ವೀಕ್ಷಕರ, A1 Kannada news Haveri, ನಾನು ಬೀರೇಶ್ ಪೂಜಾರ್. ಇಂದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ನಗರದಲ್ಲಿ ನಿಕಟಪೂರ್ವ ಬಿಜೆಪಿಯ ಗ್ರಾಮೀಣ ಮಂಡಲದ ಅಧ್ಯಕ್ಷರು ಶ್ರೀಯುತ ಪರಮೇಶಪ್ಪ ಗೂಳಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಬಾರಿಯ 49ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆಟೋ ಚಾಲಕ ಮತ್ತು ಮಾಲಕರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು. ಜೊತೆಯಲ್ಲೇ ರಾಜಕೀಯ ರಂಗದ ಚದುರಂಗದ ಆಟದಲ್ಲಿ ದಿಟ್ಟ ಹೆಜ್ಜೆ ಅಂತ ಹೇಳಿದರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಅಭಿಮಾನಿಗಳು ಹಿತೈಷಿಗಳು ಹೇಳಿದ್ದೇನು ಒಮ್ಮೆ ಕೇಳಿಸ್ಕೊಂಡು ಬನ್ನಿ.
ಅವರು ಮೊಟ್ಟ ಮೊದಲಿಗೆ APMC ಸದಸ್ಯರಾಗಿ ನಾಮನಿರ್ದೇಶನಗೊಂಡ ನಂತರ ಅವರು ಮೊದಲ ಬಾರಿಗೆ ಎಲ್ಲರ ಅಭಿಮಾನಿಗಳು ಸೇರಿ ನಾವು ದೊಡ್ಡ ಪ್ರಮಾಣದೊಳಗ ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಸಮಾಜಮುಖಿ ಕೆಲಸ ಮಾಡೋದ್ರ ಮೂಲಕ ಹುಟ್ಟುಹಬ್ಬವನ್ನ ಆಚರಣೆ ಮಾಡೋಣ ಅಂತ ತಿಳಿಸಿ ಈ ಸಲ ಅವರು ಈ ಆಟೋ ರಿಕ್ಷಾದ ಮಾಲಕರು ಮತ್ತು ಚಾಲಕರು, ನಗರ ಮತ್ತು ಗ್ರಾಮೀಣದಲ್ಲಿ ಬರ್ತಕ್ಕಂಥ ಎಲ್ಲ ಆಟೋ ಮಾಲಕರು ಚಾಲಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅವರನ್ನ ಗುರುತಿಸಿ ಅವ್ರು ಮಾಡ್ತಕ್ಕಂಥ ಸಮಾಜಮುಖಿ ಕೆಲಸವನ್ನ ಗೌರವಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ 22ನೇ ತಾರೀಕು ಅವರು ತಮ್ಮ ಕಾರ್ಯಕ್ರಮದ ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಅವರು ಅವರಿಗೆ ಸನ್ಮಾನ ಮಾಡುವ ಮೂಲಕ ಸಮಾಜಕ್ಕೆ ಗೌರವವನ್ನು ತೋರಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ. ನೀವು ಹೆಚ್ಚು ಈ ಕಾರ್ಯಕ್ರಮವನ್ನ ಪ್ರಚಾರ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಸಾರ್ವಜನಿಕರು ಆಶೀರ್ವಾದ ಮಾಡಬೇಕು ಅಂತಂದು ಈ ಮೂಲಕ ನಾನು ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ಸುದ್ದಿ ಕರೆದ ಗೋಷ್ಠಿ ವಿಶೇಷ ಅಂದರೆ, ಎಲ್ಲರಿಗೂ ನಮಸ್ಕರಿಸುತ್ತಾ, ನಾವು ಏನು ಪ್ರತಿ ವರ್ಷದಂತೆ ನಮ್ಮ ಹುಟ್ಟಹಬ್ಬದ ದಿನದಂದು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಈ ವರ್ಷದ ಕಾರ್ಯಕ್ರಮ ಏನಪ್ಪ ಅಂದ್ರೆ, ನಮ್ಮ ರಾಣೆಬೆನ್ನೂರು ನಗರದ 25 ಸ್ಟ್ಯಾಂಡಿನ ಆಟೋ ಚಾಲಕರಿಗೆ ಅಥವಾ ಮಾಲಕರಿಗೆ ಸನ್ಮಾನ ಸಮಾರಂಭ. ಅದೇ ರೀತಿ ಗ್ರಾಮೀಣ ಭಾಗದ ಎಲ್ಲ ಪ್ಯಾಸೆಂಜರ್ ಆಟೋ ಚಾಲಕರು ಮತ್ತು ಮಾಲಕರಿಗೆ ಸನ್ಮಾನ ಸಮಾರಂಭ ಮಾಡಬೇಕಂತ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಕತ್ತೀವಿ. ಅದರ ನಂತರ ಏನು ನಮ್ಮ ರಾಣೆಬೆನ್ನೂರು ನಗರದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಹಿರಿಯರಿದ್ದಾರೆ, ಅವರಿಗೆ ಸನ್ಮಾನಿಸುವ ಕಾರ್ಯಕ್ರಮ, ಚುನಾಯಿತ ಪ್ರತಿನಿಧಿಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮ ಮಾಡಬೇಕಂತ ನಿರ್ಧಾರ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಮುನಿಪುರ ಬಸವ ಮರುಳಸಿದ್ಧ ಮಹಾಸ್ವಾಮಿಗಳು, ಬಸವ ತತ್ವಪೀಠ ಚಿಕ್ಕಮಗಳೂರು, ಬಸವ ಕೇಂದ್ರ ಶಿವಮೊಗ್ಗ ಇವರ ದಿವ್ಯ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನಿರ್ಧಾರ ಮಾಡಿಕೊಂಡು, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳು, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಸದಸ್ಯರಂತ ಬಸವರಾಜ ಬೊಮ್ಮಾಯಿ ಸಾಹೇಬರು ಆಗಮಿಸಿದ್ದಾರೆ. ಅದೇ ರೀತಿ BC Patil ಬರ್ತಾ ಇದ್ದಾರೆ. ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ವಿರೂಪಾಕ್ಷಪ್ಪ ಬಳ್ಳಾರಿ ಬರ್ತಾರೆ. ರಾಣೆಬೆನ್ನೂರು ನಗರದ ಶಾಸಕರಂತ ಪ್ರಕಾಶ್ ಕೋಳಿವಾಡ್ರ, ನಗರದ ನಗರಸಭೆ ಅಧ್ಯಕ್ಷ ಅಂತ ಚಂಪಕ್ಕ ಬೆಸ್ನಳ್ಳಿ, ರಾಣೆಬೆನ್ನೂರು ನಗರದ ಮಾಜಿ ಶಾಸಕಂತ ಅರುಣ್ ಕುಮಾರ್ ಪೂಜಾರ್ ಅವರು, KM ಮಣಿಯವರು ಹಾಗೂ ನಮ್ಮ ರಾಣೆಬೆನ್ನೂರು ನಗರದ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾರೆ. ಅದಕ್ಕೆ ಏನು ತಾವುಗಳು ಹೆಚ್ಚಿನ ರೀತಿಯ ಸಲಹೆ ಸಹ ಇದನ್ನು ಪ್ರೋತ್ಸಾಹ ಮಾಡಿ ನೀವು ಮೀಡಿಯಾ ಮಾಧ್ಯಮರು ಕಾರ್ಯಕ್ರಮವನ್ನು ಜನರಿಗೆ ತಿಳಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳ್ತದೆ. ನಾವು ಅವತ್ತಾದರೂ ರಾಜಕೀಯದಿಂದ ಹಿಂದೆ ಸರಿತೀವಿ ಅಂತ ಹೇಳಿದ್ದಿಲ್ಲ. ಯಾವುದಾದ್ರೂ ಚುನಾವಣೆ ಬರಲಿ, ಚುನಾವಣೆ ನಿಲ್ತೇವೆ ಅಂತ ಹೇಳಿದ್ವಿ. ಇವತ್ತಾದರೂ ಚುನಾವಣೆ ಈಗ ಯಾವ ಬರ್ತಾವೆ ಆ ಚುನಾವಣೆ ನಿಲ್ತೇವೆ. ಸುಮ್ಮನೆ ಯಾವ್ದಾರ ಏನಾರ ಹೇಳಲ್ಲ. ಮೊದಲು ಬರೋದು ಈಗ ಚುನಾವಣೆ ಬರ್ತವೆ, ಒಬ್ಬ ಕಾರ್ಯಕರ್ತ ಚುನಾವಣೆ ಬರ್ತವೆ, ಕಾರ್ಯಕರ್ತ ಚುನಾವಣೆ ಮಾಡ್ಬೇಕನ್ನೋ ಒಂದೇ ಆಸೆ ಇರೋದು ನಂದು. ಮುಂದೆ ದೇವ್ರ ಅನುಗ್ರಹ ಏನೈತಿ ಅದ್ರ ಬಗ್ಗೆ ನಾವು ಯಾವುದೇ ಹೇಳಂಗಿಲ್ಲ. ಸದ್ಯ ಹೇಳ್ಬೇಕಪ್ಪ ಅಂದ್ರೆ ಕಾರ್ಯಕರ್ತ ಚುನಾವಣೆ ಮಾಡ್ಬೇಕು, ಒಬ್ಬ ಚುನಾವಣೆ ಪ್ರತಿನಿಧಿ ಆಗ್ಬೇಕನ್ನೋ ಆಸೆ ಐತಿ, ಅದನ್ನು ಮಾಡ್ಬೇಕು.
ಪರಮೇಶಣ್ಣ ಗೋಳಣ್ಣವರು ಅನೇಕ ದಿವಸದಿಂದ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿದ್ದು, ಗ್ರಾಮೀಣ ಭಾಗದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಿಂದ ಹಿಡಿದು ಕಟ್ಟ ಕಡೆಯ ಮನುಷ್ಯವರೆಗೂ ಅವರು ಮನುಷ್ಯರನ್ನು ಗುರುತಿಸಿ ಅವರ ಕಾರ್ಯಗಳನ್ನು ಶ್ಲಾಘನೆ ಮಾಡಿ ಪ್ರತಿಯೊಬ್ಬ ಸಣ್ಣನಿಗೂ ಸಹಿತ ಒಂದು ಅವರಿಗೆ ಗೌರವ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಬಾರಿ ಆಟೋ ಚಾಲಕರಿಗೂ ಹಾಗೂ ಮಾಲಕರಿಗೂ ಹಾಗೂ ಗ್ರಾಮೀಣದಲ್ಲಿ ಭಾಗದಲ್ಲಿ ಬರ್ತಕ್ಕಂಥ ಈ ಜನರನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಆಟೋ ಮಾಲಕರಿಗೂ ಮತ್ತು ಚಾಲಕರಿಗೂ ಇನ್ನೂ ಅನೇಕ ಜನರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಹಾಕಿದ್ದಾರೆ. ಈ ಸಮಾಜದಲ್ಲಿ ಎಲ್ಲರೂ ಒಂದೇ ಎನ್ನುವ ಒಂದು ಭಾವನೆಯನ್ನು ಮೂಡಿಸಿಕೊಂಡು ಮುನ್ನಡೀತಾ ಇದ್ದಾರೆ. ಆ ಕಾರಣ ತಾವುಗಳು ಈಗ ಒಂದು ಕಾರ್ಯಕ್ರಮಕ್ಕೆ ದೂರಿಯಿಂದ ಮಾಡೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್, ಮುಂದಿನ ದಾರಿ ಅಂದ್ರೆ ಏನು ಸರ್? ಪೊಲಿಟಿಕಲ್ ಏನಾ ಅಥವಾ ಅಗ್ರಿಕಲ್ಚರ್?
ಪೊಲಿಟಿಕಲ್ ಇರ್ಬೋದು, ಅವರ ಸಮಾಜ ಸೇವೆನೂ ಇರ್ಬೋದು. ಪ್ರಥಮದಲ್ಲಿ ಸಮಾಜ ಸೇವೆ, ಪೊಲಿಟಿಕಲ್ ಜೊತೆಗೆ ಅದು ಹೆಂಗಂದ್ರೆ ಹವ್ಯಾಸ. ನಮ್ಮ ರೂಢಿ ಒಳಗೆ ಹೇಳ್ಬೇಕಂದ್ರೆ ಮನುಷ್ಯನಿಗೆ ಎರಡು, ಒಂದು ನಾನು ದಿನನಿತ್ಯ ಮಾಡ್ತಕ್ಕಂಥ ಕಾಯಕ, ಕಾಯಕ ಜೊತೆಗೆ ಒಂದು ಹವ್ಯಾಸ. ಇದು ಒಂದು ಹವ್ಯಾಸ ಅಂತ ತಿಳ್ಕೊಂಡು ಮುಂದುವರಿತಿದ್ದಾರೆ. ಹವ್ಯಾಸದಲ್ಲಿ ಭಾಗಿಯಾದಾಗ ಮನುಷ್ಯ ಮುಂದುವರಿಬೋದು, ಮುಂದುವರಿಯೋದಿಲ್ಲ ಅಂತ ಏನು ಹೇಳೋಕ್ಕಾಗಲ್ಲ. ಎಲ್ಲವೂ ಪ್ರತಿಯೊಬ್ಬರು ಯಾವುದೇ ಒಂದು ಉದ್ದೇಶ ಇಟ್ಕೊಂಡು ಬಂದಿರ್ತಾರೆ. ಅದರಂತೆ ಪರಮೇಶ್ವರನವರು ಸಹಿತ ರಾಜಕೀಯದಲ್ಲಿ ರಂಗದಲ್ಲಿ ಹಲವಾರು ವರ್ಷದಿಂದ ಅವರ ಒಂದು ಹವ್ಯಾಸದ ಮೂಲಕ ಇದ್ರಾಗ ಈ ಕಣಕ್ಕೆ ಇಳಿತಾ ಇದ್ದಾರೆ.
ಶ್ರೀ ಪರಮೇಶಪ್ಪ ಬಸಪ್ಪ ಗೂಳಣ್ಣವರ ಹುಟ್ಟಹಬ್ಬದ ಪ್ರಯುಕ್ತವಾಗಿ ಕಳೆದ 6 ವರ್ಷಗಳಿಂದ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡುವಂದೇ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಬಡವರಿಗೆ, ದೀನದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಮತ್ತು ಅತಿ ಶೋಷಿತ ಒಳಪಟ್ಟವರಿಗೆ ಬ್ಯಾಗ್ಗಳಾಗಲಿ ಪುಸ್ತಕಗಳಾಗಲಿ ಅನೇಕ ಒಂದು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಕ್ಯಂತ ಬಂದಿದ್ರು. ಒಂದು ವಿಷಯ ಇವತ್ತಿನ ಒಂದು ಹುಟ್ಟುಹಬ್ಬದಲ್ಲಿ ಅದು ಒಳ್ಳೆಯ ಕಾರ್ಯಕ್ರಮ ಆಗಲಿ ಅಂತ ಕೇಳಿಕೊಳ್ತಾ, ಮುಂದಿನ ಒಂದು ದಿನಗಳಲ್ಲಿ ಅವರಿಗೆ ದೇವರು ಆಯುರಾರೋಗ್ಯ ಮತ್ತು ಸಂಪತ್ತು ಕೊಡೋ ಜೊತೆಯಲ್ಲಿ ಒಳ್ಳೊಳ್ಳೆ ಅಧಿಕಾರ ಕೊಡಲಿ ಅಂತೇಳಿ ಅವ್ರ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋದು. ಒಳ್ಳೆ ಹುಟ್ಟಿದಬ್ಬ ಆಚರಣೆ ಮಾಡೋಣ.
ಎಲ್ರಿಗೂ ನಮಸ್ಕಾರ. ಈ ದಿನ ಪರಮೇಶಪ್ಪ ಗುಳಣ್ಣ ಅಭಿಮಾನ ಬಳಗದಿಂದ 22ನೇ ತಾರೀಕು ಸಿದ್ದೇಶ್ವರ ಸಭಾಭವನದಲ್ಲಿ ಏರ್ಪಡಿಸಿದಂಥ ಹುಟ್ಟುಹಬ್ಬಕ್ಕೆ ಸಾರ್ವಜನಿಕರಿಗೂ ಆಹ್ವಾನ ಪತ್ರಗಳನ್ನು ಕೊಟ್ಟಿರ್ತಾರೆ. ಅವರ ಒಂದು ದೂರದೃಷ್ಟಿಯ ನಾಯಕತ್ವವನ್ನು ಎಲ್ಲರೂ ಮೆಚ್ಚಬೇಕಾದಂಥದ್ದು. ನಾವು 6-7 ವರ್ಷದಿಂದ ನನ್ನ ವಾರ್ಡಲ್ಲಿ ಪ್ರತಿಯೊಂದು ಸ್ಕೂಲ್ಗಳಿಗೆ ಮಕ್ಕಳಿಗೆ ಬೇಕಾದಂಥ ಬೇಸಿಕ್ ನೀಡ್ಸ್ ಏನು ಬೇಕು ಎಲ್ಲ ಕೊಟ್ಟಂಥ ಉದಾತ್ತ ಮನುಷ್ಯ. ಮತ್ತು ಈಗ ಹೇಳ್ದಂಗೆ, ಜಟ್ಟಪ್ಪವ್ರು ಹೇಳ್ದಂಗೆ ಅವರೇನೋ ರೋಡ್ ಮಾಡಿದ್ದಾರಂತೆ, ಆ ಥರ ಮನೋಭಾವನೆ ಇರೋದು ಕೆಲವ್ರಿಗೆ ಮಾತ್ರ ಇರ್ತದೆ. ಒಂದು ದೂರದೃಷ್ಟಿ, ಹೇಗೆ ನಮ್ಮ ಮೋದಿಯವರು ಕಟ್ಟ ಕಡೆಯ ಮನುಷ್ಯನಿಗೂ ಒಂದು ಅವಕಾಶ ಸಿಗಬೇಕು ಅಂತಕ್ಕಂಥ ಒಂದು ಮನೋಭಾವನೆಯಿಂದ ದೇಶವನ್ನು, ನಾಡನ್ನು ಇಡೀ ಜಗತ್ತಿಗೆ ಮಾದರಿಯಾಗಿದ್ದಾರೋ, ಅದೇ ರೀತಿ ನಮ್ಮ ರಾಣಿಬೆನ್ನೂರಿನಲ್ಲಿ ಈ ಪರಮೇಶಣ್ಣ ಗುಳ್ಳಣ್ಣನವರು ಒಂದು ದೂರದೃಷ್ಟಿ ಇಟ್ಟುಕೊಂಡು ಯಾವ ಒಂದು ಸ್ವಾರ್ಥತೆ ಇಲ್ದಲೆ ನಿಸ್ವಾರ್ಥತೆಯಿಂದ ನಾಯಕತ್ವವನ್ನೆಲ್ಲ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಪ್ರತಿಯೊಬ್ಬರನ್ನು ಗುರುತಿಸಿ, ಆಟೋ ಚಾಲಕರನ್ನು ಎಲ್ಲರನ್ನೂ ಗುರುತಿಸಿ ತಾನು ಒಂದು ಸಮಾಜ ಸೇವೆ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಇಟ್ಕೊಂಡಿರೋದ್ರಿಂದ ಅವ್ರಿಗೆ ದೇವರು ಆಯುರ ಆರೋಗ್ಯ ಅದೃಷ್ಟ ಅಧಿಕಾರ ಅಂತಸ್ತು ಎಲ್ಲ ಕೊಡಲಿ ಅಂತ ಎಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ನಂದು ಕಳಕಳಿಯ ಪ್ರಾರ್ಥನೆ.
ಇದು ರಾಜಕಾರಣ ಅಲ್ಲ. ಮೊದಲನೇದಾಗಿ ಪರಮೇಶ್ವರನ ಗುಳ್ಳಣ್ಣವರು ಸಮಾಜ ಸೇವೆ ಮೂಲಕ ಈ ಒಂದು ಎಂಟ್ರಿ ಆಗಿದ್ದಾರೆ. ಅವರ ಹುಟ್ಟುಹಬ್ಬ ಕೂಡ ಅವ್ರದ್ದು ಇಚ್ಛೆ ಅಲ್ಲ, ಅವರ ಅಭಿಮಾನಿಗಳದ್ದು ಇಚ್ಛೆ. ಯಾಕೆ ಇಚ್ಛೆ ಅಂತಂದರೆ ಅವ್ರು ಮಾಡುವಂಥ ಕೆಲಸ, ಅವ್ರು ಮಾಡುವಂಥ ಒಂದು ಪ್ರಾಮಾಣಿಕತೆಯಿಂದ, ಜನರ ಸೇವೆಯಿಂದ ಇವತ್ತು ಇಷ್ಟು ನಡೀತಾ ಐತೆ. 49ನೇ ಹುಟ್ಟುಹಬ್ಬ ಕಾರ್ಯಕ್ರಮ ಅವ್ರದ್ದಲ್ಲ, ಅದು ಅವರ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಸುಮಾರು 6 ವರ್ಷಗಳಿಂದ ಮಾಡಿರ್ತಕ್ಕಂಥ ಸಾಧನೆಗಳು ಏನು, ದೀನ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಸಲಕರಣೆಗಳು ಇರ್ಬೋದು. ಇದರಲ್ಲಿ ವಿಶೇಷವಾಗಿ ಈ ವರ್ಷದ ಏನಂತಂದರೆ, ಇಡೀ ನಮ್ಮ ರಾಣೆಬೆನ್ನೂರು ತಾಲೂಕಿನ ಎಲ್ಲ ಆಟೋ ಚಾಲಕರು ಮಾಲಕರಿಗೆ ವಿಶೇಷ ಅವ್ರನ್ನ ಕರೆಸಿ ಗೌರವಿಸುವ. ಆಟೋ ಚಾಲಕರು ಮಾಲಕರು ಅಂತಂದರೆ ಒಂಥರ ದೇವ್ರ ದೃಷ್ಟಿ. ಯಾಕಂದ್ರೆ ಸುಮಾರು ರಾತ್ರಿ 2 ಗಂಟೆಗಾದರೂ ಅವರು ಧರ್ಮ ಇಟ್ಕೊಂಡು ಸೇವೆ ಮಾಡಿ ಅವ್ರ ಮನೆ ಮುಟ್ಟಿಸುವಂಥ ಒಂದು ದೊಡ್ಡ ಜವಾಬ್ದಾರಿ ಆಟೋ ಚಾಲಕರಿಗೆ ಮಾಲಕರದೇ ಇದೆ. ಮುಂದೆ ಹೀಗೆ ಅವನು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಆಗಿರ್ಬೋದು, ರಾಜಕೀಯ ಕಾರ್ಯಕ್ರಮ ಹಿಂಗೆ ಮುಂದುವರಿಲಿ ಅಂತಂದು ಹೇಳ್ತಾ ಸಾರ್ವಜನಿಕರು ವಿನಂತಿ ಮಾಡ್ಕೊತೇನೆ. ಅವತ್ತಿನ ದಿವಸ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು, ಬಂದು ಅವನಿಗೆ ಆಶೀರ್ವಾದ ಮಾಡಬೇಕು. ಏನು ಇನ್ನೂ ಹೆಚ್ಚಿನ ಒಳ್ಳೆಯ ಕೆಲಸ ಮತ್ತು ಧಾರ್ಮಿಕ ಕೆಲಸಗಳು ಅವನಿಂದ ಆಗಬೇಕು ಅಂತ ಬಂದು ಆಶೀರ್ವಾದ ಮಾಡಬೇಕು ಅಂತ ನನ್ನದು ವಿನಂತಿ.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ತಾಜಾ ಸುದ್ದಿಗಳನ್ನು ಮೊದಲೇ ತಾವೇ ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.